ಹಾಯ್ ಹಲೋ ನಮಸ್ಕಾರ, ನಾನು ಗೋಪಾಲ್ ಕೃಷ್ಣ, ನನ್ನ ಮಿಸ್ಸಸ್ ವೀಣಾ. ಈಗ ನಾವೀಗ ಮಧ್ಯಾಹ್ನ ಮೇಲೆ ಸುಳ್ಯಕ್ಕಂತ ಹೊರಟಿದ್ದೇವೆ. ಆ, ಚಿಕ್ಕ ಪುಟ್ಟ ಕೆಲಸಗಳಲ್ಲಿತ್ತು. ಅವಳ ಲಿಸ್ಟ್ ಅವಳ ಹತ್ರ ಉಂಟು, ನನ್ನ ಲಿಸ್ಟ್ ನನ್ನ ಹತ್ರ ಉಂಟು. ಇದು ಒಂದೊಂದು ಸಲ ನಾವು ಕಂಬೈಂಡ್ ಆಗಿ ಹೋಗ್ತಾ ಇರ್ತೇವೆ. ಅಂದರೆ ಇಬ್ಬರು ಜೊತೆಲಿ ಹೋದ್ರೆ ನಮ್ಮ ಕೆಲಸ ಅವರವರ ಕೆಲಸ ಅವರವ್ರು ಮಾಡಿಕೊಳ್ಬೋದು. ಆದರೂ ಸಹ ನನಗೆ ಜಾಸ್ತಿ ಕೆಲಸ ಆ್ಯಕ್ಚುಲಿ ಅವಳ ಲೋಡು ಕೂಡ ನನ್ನ ಹತ್ರ ಉಂಟು. ಅವಳ ಕೆಲಸಗಳು ನಾನೇ ಮಾಡಬೇಕು. ಬನ್ನಿ, ಏನೆಲ್ಲ ಆಗ್ತದೆ ನೋಡುವ. ಇದು ನಮ್ಮ ಸುಳ್ಯಕ್ಕೆ ಹೋಗೋ ರೋಡು. ರೋಡ್ ಸಹ ಅಷ್ಟೇ ಭಾರಿ ಚೆನ್ನಾಗಿದೆ. ಜೋರು ಮಳೆ ಬಂದು ಬಿಟ್ಟಿತ್ತು, ಈಗ ಅಷ್ಟೇ ಮಳೆ ಕಮ್ಮಿ ಆಯಿತು. ಇದು ರೋಡ್ ಸೈಡಲ್ಲಿ ಸಹ ಅಷ್ಟೇ, ಇದು ಈ ದೊಡ್ಡ ದೊಡ್ಡ ಮರದಲ್ಲಿ ಮೊದಲು ಪೆರಿ ಆಳ್ತಾರೆ, ಅಂದರೆ ಹೆಜ್ಜೆನು ಅದು ಕೂಡ ತುಂಬ ಇರ್ತಿತ್ತು. ಒಂದು ಮರದಲ್ಲಿ ಹದಿನೈದು ಇಪ್ಪತ್ತು ಕೂಡ ಇರ್ತಿತ್ತು. ಅದನ್ನು ನೋಡ್ತಾ ಹೋಗಿದ್ರೆ ತುಂಬ ಖುಷಿ ಆಗ್ತಿತ್ತು. ರೋಡ್ನ ಎರಡು ಸೈಡು ಸಹ ಅಷ್ಟೇ ಜವನಿಕೆ ಬಳ್ಳಿ ಭಾಳ ಚೆನ್ನಾಗಿ ಕಾಣ್ತಾ ಉಂಟು. ಹಾಗೆ ಪೈಚಾರ್ನ ರೋಸ್ ವಿಲ್ಲ ನರ್ಸರಿಗೆ ತಲುಪಿಸ ಆಯಿತು ನಾವು. ನನ್ನ ಮಿಸ್ಸಸ್ದು ಮೊದಲನೇ ಕೆಲಸ ಅಂದರೆ ನೋಡಿ ಕಾಣ್ತಾ ಉಂಟು. ಮುಖದಲ್ಲಿ ಹೊರಡುವಾಗ ಒಂಥರ ಸೀರಿಯಸ್ ಇದ್ಲು, ಈಗ ಭಾಳ ನೆಗೆ ನೆಗೆ ಬರ್ತಾ ಉಂಟು. ಅಂದರೆ ಈಗ ಇಲ್ಲಿ ನರ್ಸರಿಯಲ್ಲಿ ಗಿಡದ ಸೆಲೆಕ್ಷನ್ ಸ್ಟಾರ್ಟ್ ಮಾಡಿದ್ಲು. ಇನ್ನು ಎಷ್ಟು ಗಂಟೆಗಳು ಬೇಕಾಗ್ತದೆ ಗೊತ್ತಿಲ್ಲ. ಆಗ ಬೇಗ ಬೇಗ ಹೋಗುವ ಹೇಳಿದ್ದು ಸುಳ್ಯಕ್ಕೆ. ಈಗ ಇಲ್ಲಿ ತುಂಬ ಕಲೆಕ್ಷನ್ಸ್ ಬಂದಿದೆ ಇವತ್ತು. ನನಗೆ ಸಹ ಅಷ್ಟೇ ನರ್ಸರಿ ಅಂದರೆ ತುಂಬ ಇಷ್ಟವೇ. ಈಗ ಮೊನ್ನೆ ಅಷ್ಟೇ ನನ್ನ ಒಂದು ವಿಡಿಯೋ ಮಾಡಿದೆ, ಶ್ರೀಮತಿ ರಾಜೇಶ್ವರಿ ಅಂತ ಇಲ್ಲಿ ದೇವಸ್ಯ ಅಂತ. ಅಂದರೆ ಆ್ಯಕ್ಚುಲಿ ನನ್ನ ಅವಳು ದೊಡ್ಡಮ್ಮನ ಮಗಳ ತಂಗಿ ಸಹ. ಭಾಳ ಚೆನ್ನಾದ ಒಂದು ಹೂ ತೋಟ ಅದು. ಹಾಗೆ ಎಲ್ರಿಗೂ ಸಹ ಲೈಕ್ ಸಹ ಆಗಿತ್ತು. ನ್ಯೂಸ್ ಅಷ್ಟೇ ನನ್ನ ಕಳೆದ ವಿಡಿಯೋದಲ್ಲಿ ನೋಡಿ. ಪಾಪ ಮಿಸ್ಸಸ್ಸಿಗೆ ಈಗ ಕನ್ಫ್ಯೂಷನ್, ಅಂದರೆ ಇಲ್ಲಿ ಸಹ ಒಳ್ಳೆ ಕಲೆಕ್ಷನ್ ಉಂಟು, ನೆಕ್ಸ್ಟ್ ಬೇರೆ ಇನ್ನೊಂದು ಕಡೆಯಲ್ಲಿ ಒಂದೆರಡು ಕಡೆಯಲ್ಲಿ ನರ್ಸರಿ ಉಂಟು. ಕಸ್ತೂರ್ ನರ್ಸರಿ ಅಂತ ಉಂಟು, ನಮ್ಮ ಫ್ರೆಂಡ್ ಇದೆ ಅದು. ಆದರೆ ಅಲ್ಲಿ ಹೋದರೆ ಅವ್ರು ಮಾತಾಡ್ತಾ ಲೇಟ್ ಆಗ್ತದೆ, ಆಗ ನಾವು ಅರ್ಜೆಂಟ್ ಹೋಗ್ಬೇಕು. ಹಾಗೆ ಇವತ್ತು ಹೋಗ್ತಾ ಇಲ್ಲ ಅಲ್ಲಿಗೆ. ನರ್ಸರಿ ಅಷ್ಟೇ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದಾರೆ. ಈ ಬರೀ ಹೂ ಮಾತ್ರ ಅಲ್ಲ, ಈ ಪಪ್ಪಾಯಿ ಗಿಡ, ಥೈಲ್ಯಾಂಡ್ ಪಪ್ಪಾಯಿ ಮತ್ತು ಬೇರೆ ಎಲ್ಲ ತುಂಬ ಹೇಳಿದ್ರು ನೋಡಿ. ಆರ್ಕಿಡ್ ಕೂಡ ಅಷ್ಟೇ, ಆರ್ಕಿಡ್ ತುಂಬ ಚೆನ್ನಾಗಿ ಕಾಣ್ತಾ ಉಂಟು ಬಾಲ್ ಟೈಪಲ್ಲಿ. ಇಲ್ಲಷ್ಟೇ ಬಂದರೆ ನಾವು ಒಂದು ಒಂದೇ ಕಡೆಯಿಂದೆಲ್ಲ ತಗೊಂಡು ಹೋಗ್ಬೋದು. ನಮಗೆ ಬೇಕಾದ ಫರ್ಟಿಲೈಸರ್ ಕೂಡ ಇಲ್ಲಿ ಸಿಗ್ತದೆ, ಆರ್ಗ್ಯಾನಿಕ್, ಇನ್ಆರ್ಗ್ಯಾನಿಕ್, ಆಮೇಲೆ ಪಾಟ್ಗಳು, ಹ್ಯಾಂಗಿಂಗ್ ಪಾಟ್ಗಳೆಲ್ಲ ಸಿಗ್ತದೆ. ಪ್ರೈಸ್ ವೈಸ್ ಗೊತ್ತಿಲ್ಲ, ನಾವು ಕಂಪೇರ್ ಮಾಡಿ ನೋಡಲಿಲ್ಲ ಅಷ್ಟು. ಈಗ ಇಷ್ಟು ಗಿಡ ಸೆಲೆಕ್ಟ್ ಆಯಿತು. ಈಗ ಮತ್ತೆ ಪುನಃ ಇನ್ನೊಂದು ಮಗರ್ಪಣೆ ಅಂತ ಅಲ್ಲೊಂದು ನರ್ಸರಿ ಉಂಟು, ಅಲ್ಲಿಗೆ ನೆಕ್ಸ್ಟ್ ನಮ್ಮ ಮುಂದಿನ ಪಯಣ. ನೋಡಿ, ಇದೊಂದು ರೋಡ್ ಸೈಡಲ್ಲಿ ಇರುವ, ಅಂದರೆ ಈಗ ಫೈರ್ ಸ್ಟೇಷನ್ ಉಂಟು, ಅದರ ಸೈಡಲ್ಲಿ ಇರುವ ತೂಗು ಸೇತುವೆ ಇನ್ನೊಂದು ಊರಿಗೆ ಕನೆಕ್ಟ್ ಆಗ್ತದೆ. ಇದು ಇದು ತುಂಬ ಜನ ಓಡಾಟ ಇರ್ತದೆ. ನಾನು ಯಾವಾಗಲೂ ನನ್ನ ಫೇವ್ರೇಟ್ ಜಾಗ ಕೂಡ ನಾನು ಬಂದು ಒಂದ್ಸಲ ಒಂದು ರೌಂಡ್ ಹಾಕಿ ಹೋಗ್ತೇನೆ ಟೈಮ್ ಇದ್ದರೆ. ಹಾಗೆ ಇವತ್ತು ಸಹ ಬಂದಿದ್ದೇನೆ ಇಲ್ಲಿಗೆ. ಹಾಂ, ಮೊಗರ್ಪಣೆ ನರ್ಸರಿ ಬಂತು. ಓ, ತುಂಬ ಕಲೆಕ್ಷನ್ಸ್ ಉಂಟು. ನನ್ನ ಮಿಸ್ಸಸ್ ಹೊರಟು ರೋಡ್ ಕ್ರಾಸ್ ಮಾಡ್ತಾ ಇದ್ದಾಳೆ, ಓಡಿದ್ಲು. ನರ್ಸರಿ ನೋಡಿ ಓಡಿದ, ಅಲ್ಲ ವೆಹಿಕಲ್ ಬಂದದ ಓಡಿದ ಗೊತ್ತಿಲ್ಲ. ಆ ಗಿಡದ ಸೆಲೆಕ್ಷನ್ ಆಗ್ತಾ ಉಂಟು. ಇಲ್ಲಿ ಸಹ ಒಳ್ಳೆ ಕಲೆಕ್ಷನ್ಸ್ ಉಂಟು. ಇದು ಅಂದರೆ ಈಗ ಮೊಗರ್ಪಣೆ ಈ ಬ್ರಿಡ್ಜ್ ಬರ್ತದೆ ಚಿಕ್ಕದು, ಅದರ ಪಕ್ಕದಲ್ಲಿರುವುದು. ಸ್ವಲ್ಪ ಪ್ರೈಸ್ ವೈಸ್ ಅಷ್ಟೇ ಇಲ್ಲಿ ಸ್ವಲ್ಪ ಚೀಪಲ್ಲಿ ಉಂಟು. ಅಂದರೆ ಅಲ್ಲಿ ಒನ್ ಟ್ವೆಂಟಿ ಚಾರ್ಜ್ ಮಾಡಿದರು, ಇಲ್ಲಿ ಬರೀ ಏಯ್ಟಿ. ಅಲ್ಲಿ ಒನ್ ಟ್ವೆಂಟಿ ಹೇಳಿ ಹಂಡ್ರೆಡ್ ರುಪೀಸ್ ತಗೊಂಡ್ರು. ಇವರು ಈಗ ಏಯ್ಟಿ ಹೇಳಿದ್ದಾರೆ, ಎಷ್ಟು ತಗೊಳ್ತಾರೆ ನೋಡಬೇಕು.
ಮತ್ತೆ ಪುನಃ ಆ್ಯಡ್ ಆಯಿತು ಗಿಡಗಳೆಲ್ಲ. ಈಗ ಇದು ಓಮ್ನಿಗೆ ಸರಿಯಾಗಿ ತಂದಾಗ ಆಗಿದೆ, ಎಲ್ಲ ಗಿಡಗಳು ಸಹ ಎಲ್ಲ ಸೆಟ್ ಆಗಿದೆ ಅಲ್ಲಲ್ಲಿ. ಇನ್ನೀಗ ಫರ್ಟಿಲೈಸರ್ಸ್ ಆಗಬೇಕು ನನ್ನ ಲೆಕ್ಕದು. ಇನ್ನು ನನ್ನ ಶೀಟು ಇನ್ನು ಬೇರೆ ಬಾಕಿ ಉಂಟು. ನನ್ನ ಬ್ಯಾಟಿಂಗ್ ಸ್ಟಾರ್ಟ್ ಆಯ್ತು ಈಗ. ಇದು ಕನ್ನಿಕಾ ಪ್ರೊವಿಷನಲ್ ಸ್ಟೋರು. ಇದರಲ್ಲಿ ಗ್ರಾಸರೀಸಿಗೆ ನಾನು ಇಲ್ಲೇ ಸೆಲೆಕ್ಟ್ ಮಾಡೋದು, ಮಾಮೂಲಿ ಇಲ್ಲೇ ಬರ್ತಾನೆ. ಹಾಗೆ ಕೊಬ್ಬರಿ ಕೊಟ್ಟದ್ದು ಎಣ್ಣೆ ತಗೊಳ್ಳಿಕ್ಕೆ ಬಾಕಿ ಇತ್ತು, ಹಾಗೆ ಕೊಬ್ಬರಿ ಮಿಲ್ಲಿಗೆ ಬಂದಿದ್ದೇವೆ. ಈಗ ಕರೆಂಟ್ಸ್ ಎಲ್ಲ ಒಯ್ದರು ಐದು ಲೀಟ್ರ್ ಮಾಮೂಲಿ ತಗೊಂಡು ಹೋಗುದು, ಬೇಕಾದಷ್ಟು ತಗೊಂಡು ಹೋಗ್ತಾ ಇರ್ತೇವೆ. ನನ್ನ ಮಿಸ್ಸಸ್ ನನಗೆ ಹೆಲ್ಪ್ ಮಾಡಲಿಕ್ಕೆ ಅಂತ ಎಣ್ಣೆ ಕ್ಯಾನ್ ತಗೊಂಡು ಹೋಗ್ತಾ ಇದ್ದಾಳೆ. ಆ ಚೈನಾ ಪಾಟ್ ನಮ್ಮ ಮುಚ್ಚಲಕ್ಕೊಂದು ನಾಬ್ ಆಗಬೇಕಿತ್ತು. ಹಾಗೆ ಈಗ ಬಂದಿದ್ದೇನೆ ಇಲ್ಲಿ ಜನತಾ ಮೆಡಿಕಲ್ಸ್ನ ಎದುರಿನ ಅಂಗಡಿಗೆ. ಇಲ್ಲಿ ಯಾರು ಕಾಣ್ತಾ ಇಲ್ಲ. ಇದು ನೋಡಿ, ಇಷ್ಟು ಚಿಕ್ಕ ವಿಷಯ, ಸುಮಾರು ಹೊತ್ತಾಯ್ತು ಬಂದು ಅವ್ರು ಹುಡುಕ್ತಾ ಇದ್ರು, ಹಾಗೆ ಸಿಕ್ಕಿತು. ಈಗ ತರಕಾರಿ ಅಂಗಡಿಯಿಂದ ತರಕಾರಿ ಸರದಿ. ಈಗ ಬೆಂಡೆಕಾಯಿ ಎಲ್ಲ ಸೆಲೆಕ್ಷನ್ ಆಯಿತು, ಬೆಂಡೆಕಾಯಿ, ಸೌತೆಕಾಯಿ ಅದು ಇದು ಅಂತೆಲ್ಲ ಇನ್ನು ತಗೊಂಡು ಹೋಗುದು. ಈಗ ನಮ್ಮ ಮುಂದಿನ ಪಯಣ ಎಲ್ ಪಿ ಜಿ ಸ್ಟೇಷನ್ಗೆ. ದುರದೃಷ್ಟವಶಾತ್ ನನ್ನ ಓಮ್ನಿಗೆ ಪೆಟ್ರೋಲ್ ಟ್ಯಾಂಕೇ ಇಲ್ಲ, ಗ್ಯಾಸ್ ಟ್ಯಾಂಕ್ ಮಾತ್ರ ಇರೋದು. ಹಾಗೆ ಇವರನ್ನೇ ಡಿಪೆಂಡ್ ಆಗಬೇಕು ಯಾವಾಗಲೂ. ಹಾಗೆ ಕಾಫಿಗಂತ ಇಲ್ಲಿ ಉಡುಪಿ ರೆಸ್ಟೋರೆಂಟಲ್ಲಿ ಎಲ್ಲ ಇನ್ನು ಸಂತೃಪ್ತಿ ಹೋಟೆಲ್ ನೋಡ್ತಾ ಇದ್ದೇವೆ. ಇಲ್ಲಿ ಒಂದು ಕಡೆ ಹಾಲಿಗಂತ ಬರುವಾಗ ಇಲ್ಲಿ ನರ್ಸರಿ ಇನ್ನೊಂದು ಕಂಡಿತ್ತು ರೋಡ್ ಸೈಡ್, ಅಲ್ಲಿಗೆ ಓಡಿದ್ಲು ಮಿಸ್ಸಸ್, ನೋಡ್ತಾ ಇದ್ದಾಳೆ. ಇನ್ನು ಏನು ಪರಿಸ್ಥಿತಿ ಏನೆಲ್ಲ ಆಗ್ತದೆ ಗೊತ್ತಿಲ್ಲ. ತೋಟಕ್ಕೆ ಫರ್ಟಿಲೈಸರ್ ಕೊಂಡೋಗ್ಲಿಕ್ಕೆ ಅಂತ ಇಲ್ಲಿ ಜನತಾ ಆಗ್ರಹಕ್ಕೆ ಬಂದಿದ್ದೇನೆ. ನಾನು ಹೆಚ್ಚಾಗಿ ಇಲ್ಲಿಂದಲೇ ತಗೊಂಡು ಹೋಗ್ತೇನೆ. ಲೋಡ್ ಆಯಿತು, ಇಲ್ಲೇ ಕೆಲಸ ಆಯಿತು, ಇನ್ನು ಇಲ್ಲಿಂದ ಹೊರಡೋದು. ಮುಂದಿನ ಪಾಯಿಂಟ್ ನೋಡಬೇಕಷ್ಟೇ ಎಲ್ಲಿಗೆ ಅಂತ. ನಾವು ಸಿಟಿ ಬಸ್ಸಲ್ಲಿ ನೇತಾಡೋದು ನೋಡಿದ್ದೇವೆ. ಅದು ನೋಡಿ ಈ ಥರ ಕೈಯಲ್ಲಿ, ಕಾಲಲ್ಲಿ, ಕಾಲಿನ ಮಧ್ಯದಲ್ಲಿ. ಇನ್ನು ಪುನಃ ಪೆಟ್ರೋಲ್ can ಇಲ್ಲಿ ಬರಬೇಕಷ್ಟೇ ಇದರ ಜಾಗಕ್ಕೆ, ಯಾವುದು ಬೀಳಬಾರ್ದಲ್ಲ. ಹಾಗೆಲ್ಲ ಈ ಥರ ಎಲ್ಲ ಸೆಟ್ ಮಾಡಿ ಹೋಗ್ತಾ ಇದ್ದೆ. ಅಂದರೆ ಹಿಂದೆ ಫುಲ್ ಲೋಡ್ ಆಗಿದೆ, ಅದರ ಮೇಲೆ ಇಟ್ಟರೆ ಮತ್ತೆ ಪುನಃ ಎಲ್ಲ ಬೀಳ್ತದೆ. ನನ್ನ ಮಿಸ್ಸಸ್ ಸ್ವಲ್ಪ ಫ್ಯಾನ್ಸಿ ಐಟಮ್ಸ್ ಎಲ್ಲ ಆಗಬೇಕಿತ್ತು. ಹಾಗೆ ಈ ಧನ್ಯ ಸ್ಟೋರ್ ಅಂತ ಇದು ಭಾಳ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ಸಲ ಎರಡು ಮೂರು ಸಲ ಬಂದಿದ್ದೆ ನಾನು. ಹಾಗೆ ಇಲ್ಲಿ ತುಂಬ ಖುಷಿಯಾಗಿದೆ ನನಗೆ. ಹಾಗೆ ಇಲ್ಲಿ ಕರ್ಕೊಂಡೋಗಿ ತೋರಿಸುವ, ಬೇಕಾದ ತಗೊಳ್ಳಿ ಅಂತ. ಇಲ್ಲಿ ಅಷ್ಟೇ ಮತ್ತೆ ಪುನಃ ಫ್ಯಾನ್ಸಿ ಐಟಮ್ಸ್ ಎಲ್ಲ ತುಂಬ ಕಲೆಕ್ಷನ್ಸ್ ಹಾಕಿದ್ದಾರೆ, ತುಂಬ ಸ್ಟಾಕ್ ಉಂಟು. ಆಮೇಲೆ ನಿಮಗೆ ರೀಸನಬಲ್ ರೇಟು ಕೂಡ. ಇಲ್ಲಿ ಈ ಸ್ಕೂಲ್ ಬ್ಯಾಗ್ಸ್, ಆಮೇಲೆ ಸ್ಟೀಲ್ ಪಾತ್ರೆಗಳು ಮೇಯ್ನಾಗಿ ಅದು ಸಹ ಎಲ್ಲ ತುಂಬ ನಾನು ಇಲ್ಲಿ ಪರ್ಚೇಸ್ ಮಾಡಿದೆ ಲಾಸ್ಟ್ ಟೈಮು. ತುಂಬ ರೀಸನಬಲ್ ರೇಟು, ಬೇರೆ ಕಡೆಗಂತೆಲ್ಲ ತುಂಬ ಚೀಪಲ್ಲಿ ಕೊಡ್ತಾರೆ. ಜನ ಸಹ ಅಷ್ಟೇ, ಅವರಿಗೇನು ನಾವು ಎಷ್ಟು ಕ ಸೆಲೆಕ್ಷನಿಗೆ ಅಂತ ನೋಡಿದ್ರು ಸಹ ಅವರಿಗೇನು ಸಿಟ್ಟು ಬರೋದಿಲ್ಲ. ಆಮೇಲೆ ಮಿಕ್ಸಿಸ್, ಫ್ಯಾನ್ಸು, ಎಲ್ಲ ಐಟಮ್ಸ್ ಅದು ಇದು ಅಂತಿಲ್ಲ, ಯಾವುದು ಈ ಫ್ಲಾಸ್ಕ್ಗಳು ಅಂಥದ್ದು ಎಲ್ಲ ಅವರು ಸೇಲ್ ಮಾಡ್ತಾರೆ. ಯಾವ್ದು ಬೇಕಾದ್ರೂ ನೀವು ನೋಡಿ ಆರಾಮದಲ್ಲಿ ತಗೊಳ್ಬೋದು, ಏನು ಟೆನ್ಷನ್ ಇಲ್ಲ. ಮತ್ತು ಪಾರ್ಕಿಂಗ್ ಸಹ ಅಷ್ಟೇ, ಬೇಕಾದಷ್ಟು ಜಾಗ ಉಂಟು. ಇದು ಈ ದ್ವಾರಕಾ ಹೋಟೆಲ್ನ ಒಳಗೆ ಸೈಡಲ್ಲಿ ಬರ್ತದೆ, ಈ ಕನ್ನಿಕಾ ಸ್ಟೋರ್ಸ್ ಅದೆಲ್ಲ ಅದರ ನೆಕ್ಸ್ಟು. ಹಾಗೆ ಟಿ ವಿ ರಿಮೋಟ್ ಆಗಬೇಕಿತ್ತು. ಇವರು G S C T electronics ನಮ್ಮ ಸಬ್ಸ್ಕ್ರೈಬರ್ ಮತ್ತು ನಮ್ಮ ವೆಲ್ ವಿಷರ್ ಕೂಡ. ಹಾಗೆ ಬಂದು ಮಾತಾಡಿಸಿ ಹೋಗುವ ಅಂತ ನಾನು ಸಹ ಬಂದೆ. ಇಲ್ಲಿ ಅಲ್ಲೋ ಇವರು ಅಷ್ಟೇ ತುಂಬ ಸ್ಟಾಕ್ ಹಾಕಿದ್ದಾರೆ ಇಲ್ಲಿ. ಈ washing machines, fridge, T V ಅಂಥದ್ದೆಲ್ಲ ಹಾಕಿದ್ದಾರೆ ಸಹ. ಹಾಗೆ ನೋಡ್ತಾ ಇದ್ದೇನೆ ಏನೆಲ್ಲ ಉಂಟು ಹೇಗೆಲ್ಲ ಅಂತ. ನಿಮ್ಮದು ಇನ್ಸ್ಟಾಲ್ಮೆಂಟಲ್ಲಿ ಇರ್ತದಲ್ಲ, E M I ಮತ್ತು ಕ್ಯಾಶ್ ಎಲ್ಲಾದರೂ ಸಹ ಕ್ಯಾಶಲ್ಲಿ ಡಿಸ್ಕೌಂಟು ಹಾಂ ಎಲ್ಲ ಅಲ್ಲ.
ಹೌದು, E M I option ಇದೆ. ಕ್ಯಾಶ್ ಇದೆ, ಕ್ರೆಡಿಟ್ ಕಾರ್ಡ್ ಇದೆ, ಇ ಎಮ್ I ಇದೆ, ಬಜಾಜ್ ಇದೆ, ಟಿ ವಿ ಎಸ್ ಇದೆ.
ಹಾಂ ಹಾಂ ಫುಲ್ ಸ್ಟಾಕ್ ಹಾಕಿದರೆ ಎಲ್ಲ ಬ್ರ್ಯಾಂಡೆಡೇ ಉಂಟು.
ಹೌದು, ಎಚ್ ಡಿ ಎಫ್ ಸಿ ಇದೆ,
ಎಲ್ ಜಿ ಯಾವ ವಾಷಿಂಗ್ ಮೆಷಿನ್ಸಲ್ಲಿ ಯಾವ್ದು ಉಂಟು?
ವಾಷಿಂಗ್ Machine L G ಇದೆ, ಸ್ಯಾಮ್ಸಂಗ್ ಇದೆ, ವರ್ಲ್ಪೂಲ್ ಇದೆ, ಹೈಯರ್ ಇದೆ.
ಕೆನ್ಸ್ಟಾರು washing machine. ಹಾಂ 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 ಇಲ್ಲೆಲ್ಲ ಸ್ಟಾಕ್ ಹಾಕಿದ್ರಲ್ಲ.
ಹೌದು
ಮತ್ತು ಗೋಡೌನಲ್ಲಿ ಬೇರೆ ಮತ್ತೆ ಪುನಃ ಉಂಟಲ್ಲ,
ಹೌದು, ಯಾವುದು ಬೇಕಾದ್ರೂ ಉಂಟು, ಎಲ್ಲ ಇದೆ.
ಎಲ್ಲ ಐಟಮ್ಸ್ ಉಂಟಲ್ಲ. ಹಾಂ, ಹೌಸ್ ಹೋಲ್ಡ್ ಐಟಮ್ಸು ಎಲ್ಲ, ಐರನ್ ಬಾಕ್ಸಿಂದ ಹಿಡಿದು ಫ್ಯಾನು ಮತ್ತು ಹ್ಞೂ ಮಿಕ್ಸೀಸ್,
ಹೌದು ಹೌದು, ಫ್ಯಾನ್ ಎಲ್ಲ ಇದೆ, ಮಿಕ್ಸಿ ಇದೆ. ಹೌದು
ಟಿ ವಿಸಲ್ಲಿ ಎಲ್ಲ ಬ್ರ್ಯಾಂಡ್ ಉಂಟು.
ಹೌದು, ಸ್ಯಾಮ್ಸಂಗ್ ಇದೆ, ಯಾವುದು ಬೇಕಾ ತರಿಸಿ ಕೊಡ್ತೇವೆ.
ಬೇಕಾದ್ರೆ ಬೇರೆ ಯಾವ ಬೇಕು ಬೇಕಾದ್ರೂ ತರಿಸಿ ತರಿಸಿ ಸಹ ಕೊಡ್ತೀರಲ್ಲ, ನಾಳೆ ಬರ್ತದೆ ಅದೇ.
ಒಂದು ದಿವಸ ಸಿಗ್ತದೆ. ಇವತ್ತು ಹೇಳಿದರೆ ನಾಳೆ ಬೇಕು.
ಅದು ಸಹ ಅದು ಸಹ ಇನ್ಸ್ಟಾಲ್ಮೆಂಟಲ್ಲಿ ಸಿಗ್ತದಲ್ಲ.
ಸೆಲೆಕ್ಟೆಡ್ ಮಾಡಲೇ ಬೇಕಂತ ಎಲ್ಲ ಇ ಎಮ್ I ಎಲ್ಲ ಆಪ್ಷನ್ ಇದೆ.
ಹಾಂ ಹಾಂ. ಹಾಗೆ ಮಗಳು ಮನೇಲಿದ್ದಾಳೆ. ಮಗಳಿಗೆ ಅಂತ ಉಡುಪಿ ರೆಸ್ಟೋರೆಂಟಲ್ಲಿ ಬೇರೆ ಪಾರ್ಸೆಲ್ ತಗೊಂಡಾಯಿತು, ಮಸಾಲೆ ದೋಸೆ ಎಲ್ಲ. ಇದೀಗ ಮತ್ತೆ ಪುನಃ ಅವಳಿಗೆ ಇದು ಸಹ ಈ ಮಸಾಲೆ ಪೂರಿ ತುಂಬ ಫೇವ್ರೇಟ್. ಇವರು ಅಯ್ಯಂಗಾರ್ ಬೇಕರಿ ತುಂಬ ಚೆನ್ನಾಗಿ ಮಾಡ್ತಾರೆ.
ಎಲ್ಲ ಸೆಪ್ರೇಟ್ ಸೆಪ್ರೇಟ್ ಪ್ಯಾಕ್ ಮಾಡಿ ಕೊಡ್ತಾರೆ.
ನಾನು ಇಲ್ಲಿ ಮಾಮೂಲಿ ಬರ್ತಾ ಇರ್ತೇನೆ. ಆಮೇಲೆ ಬಿಸಿ ಇರ್ತದೆ, ಬೇಕಂದ್ರೆ ಮತ್ತೆ ಪುನಃ ಬಿಸಿ ಮನೇಲಿ ಮಾಡಿ ಕೊಡ್ಬೋದು. ಹಾಗೆ ಮನೆ ಖರ್ಚಿಗೆ ಸ್ವಲ್ಪ ಕ್ಯಾಶು ಆಗಬೇಕಿತ್ತು. ಹಾಗೆ ಕೆ ಎಸ್ ಎ ಕಾಮತ್ ಅವರ ಶಾಪಿಗೆ ಬಂದಿದ್ದೇನೆ. ಹಾಗೆ ನೋಡ್ತಾ ಇದ್ದೇನೆ. ಒಂದು ಕಾಲದಲ್ಲಿ ನನ್ನ ಫ್ಯಾಕ್ಟ್ರಿ ಇರುವಾಗ ಈಗ ಒಂದು ಎರಡು ಮೂರು ವರ್ಷ ಹಿಂದೆ ಈ ಕ್ಯಾಶ್ಯೂ ಕರ್ನಲ್ಸು ಇನ್ನೂರು ಮುನ್ನೂರು ಟಿನ್, ಅಂದರೆ ಹತ್ತು ಕೆ ಜಿದು ಮುನ್ನೂರು ಟಿನ್ನೆಲ್ಲ ಮಾಮೂಲಿ ಸ್ಟಾಕ್ ಇರ್ತಿತ್ತು. ಈಗ ಮಾತ್ರ ಯಾವುದು ತತ್ಪರ ಹೇಳ್ತಾರಲ್ಲ ಹಾಗಾಗಿದೆ. ಒಂದೇ ಒಂದು ಬೀಜದ ಯಾವುದು ಕರ್ನಲ್ಸ್ ಇಲ್ಲ. ಹಾಗೆ ಇಲ್ಲಿಂದ ಕೊಂಡೋಗ್ಬೇಕಷ್ಟೇ. ಕೊನೆಯದಾಗಿ ನಮ್ಮ ಚಿತ್ತ ಮೆಡಿಕಲ್ ಶಾಪಿನ ಹತ್ತ. ನಮಗೆ ಮೆಡಿಸಿನ್ಸ್ ಬೇಕಿದ್ರೆ ಇಲ್ಲೇ ಬರ್ತೇನೆ ಹೆಚ್ಚಾಗಿ, ಹಿಮಗಿರಿ ಮೆಡಿಕಲ್ಸ್. ಇಲ್ಲಿ ಎಲ್ಲ ಮಾಮೂಲಿ ಬೇಕಾದ ಮೆಡಿಸಿನ್ಸ್ ಎಲ್ಲ ಸ್ಟಾಕ್ ಇರ್ತದೆ. ಸಪೋಸ್ ಇಲ್ಲ ಅಂತ ತರಿಸಿ ಕೊಡ್ತಾರೆ. ಮತ್ತು ಪ್ರೈಸ್ ಅಷ್ಟೇ ತುಂಬ ಕನ್ಸೆಷನ್ ಮಾಡ್ತಾರೆ ಕೆಲವು ಟೈಮು. ಹಾಲಿಗೆ ಅಂತ ಬಂದೆ ಇಲ್ಲಿಗೆ, ಇನ್ನು ಹಾಲು ತಗೊಂಡು ಹೋಗ್ಬೇಕಷ್ಟೇ.
ಎರಡು ಲೀಟ್ರ್ ಶುಭಮ್, ಆಮೇಲೆ ಐದು ಲೀಟ್ರು ಅಲ್ಲ ಸಾರಿ ಏಳು ಲೀಟ್ರ್ ಶುಭಮ್, ಅದರಲ್ಲಿ ಐದು ಬೇರೆ ಹಾಕಿ ಎರಡು ಬೇರೆ ಹಾಕಿ, ಎರಡು ಲೀಟ್ರ್ ಮೊಸರು. ನಾನು ಹೆಚ್ಚಾಗಿ ತಗೊಳ್ಳೋ ಜಾಗ ಇಲ್ಲಿಯೇ, ಪಾರ್ಕಿಂಗ್ ಸಹ ಆರಾಮ ಜಾಗ ಉಂಟು ಇಲ್ಲಿ ರೋಟ್ರಿ ಪಕ್ಕ. ಆಮೇಲೆ ಇವರು ಸಹ ಅಷ್ಟೇ ಫ್ರೆಶ್ ಫ್ರೆಶ್ ಕೊಡ್ತಾರೆ ಯಾವಾಗಲೂ. ಆ ಕೆಲಸ ಈ ಕೆಲಸ ಅಂತ ನಾವು ಮೂರುವರೆಗೆ ಹೋದವರಿಗೆ ಏಳು ಗಂಟೆಗೆ ತಲುಪಿದೆವು ಅಷ್ಟೇ. ಅದರ ಮಧ್ಯೆ ಈಗ ಓಮ್ನಿ ಇಲ್ಲಿ ಮಧ್ಯದಲ್ಲಿ ರೋಡಲ್ಲಿ ಹೂತು ಹೋಗಿ ಅದು ಬೇರೆ ಸ್ವಲ್ಪ ತಾಪತ್ರ ಆಯಿತು. ಅಂತೂ ಇಂತೂ ರೀಚ್ ಆದೆವು. ಇವಳಿಗೆ ಸಹ ಸುಸ್ತಾಗಿದೆ. ಹಾಗೆ ನಮ್ಮ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇವೆ. ನನ್ನ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಬಾಯ್.